ಬಣ್ಣ ಚಿಕಿತ್ಸೆ ಅಂದರೆ ಕಲರ್ ತೆರಪಿ ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯ ಅಲ್ವಾ? ನಾ ತುಂಬ ದಪ್ಪ ಆಗ್ಬಿಟ್ಟಿದ್ದೀನಿ, ನನಗೆ ಸಿಕ್ಕಾಪಟ್ಟೆ ಫ್ಯಾಟ್ ಇದೆ, ಸಣ್ಣ ಆಗಬೇಕಲ್ಲ, ಏನು ಮಾಡೋದು, ಸರ್ಜರಿಗೆ ಹೋಗ್ಲಾ ಅಥವಾ ಕಲರ್ ತೆರಪಿ ತಗೊಳ್ಳಾ ಅಂತನ್ನೋರಿಗೆ ಸೊ ಬಸವರಾಜ್ ಅವರು ನಿಮಗೆ ಉತ್ತರವನ್ನು ಕೊಡ್ತಾರೆ. ಈಗ ತುಂಬ ದಪ್ಪ ಆಗ್ಬಿಟ್ಟಿದ್ದೀನಿ, ಹೊಟ್ಟೆ ಎಲ್ಲ ಬಂದ್ಬಿಟ್ಟಿದೆ, ನಾನು ಸಣ್ಣ ಆಗಬೇಕು, ಹೆಲ್ದಿಯಾಗೂ ಕೂಡ ಇರಬೇಕು, ಸೊ ನನಗೆ ಅಷ್ಟೊಂದೆಲ್ಲ ಲಕ್ಷಾಂತರ ಖರ್ಚು ಮಾಡೋಕ್ಕಾಗಲ್ಲ ಹಾಸ್ಪಿಟ್ಲಿಗೆಲ್ಲ ಹೋಗಿ ಅನ್ನೋರಿಗೆ, ಅವರು ಮನೇಲೇ ನೀವು ಕಲರ್ ತೆರಪಿ ಯೂಸ್ ಮಾಡಿಕೊಂಡು ಸಣ್ಣ ಆಗುವಂಥದ್ದು ಏನಾದರೂ ಕೆಲಸ ಆಗುತ್ತಾ ಈ ಕಲರಿಂಗ್ ಥೆರಪಿನಲ್ಲಿ?
ಮಾಡ್ಬೋದು. ಇಲ್ಲಿ ಎರಡು ಥರ ಮಾಡ್ಬೋದು. ಒಂದು, ಅವ್ರ ದೇಹ ಪ್ರಕೃತಿನೇ ಕಫ ನೇಚರ್ ಇರುತ್ತೆ, ಅಂದರೆ ಬಾಡಿನಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ.
ಹ್ಞೂ ಓಕೆ ಹಾಂ
ಅಂಥವ್ರು ಸ್ವಲ್ಪ ಸಣ್ಣ ಆಗೋದಕ್ಕೆ, ಪೂರ್ತಿ ಸಣ್ಣ ಆಗಲ್ಲ ಅವರು, ಸ್ವಲ್ಪ ಸಣ್ಣ ಆಗ್ತಾರೆ.
ಹ್ಞೂ
ಸೊ ಎರಡು ಕಿರುಬೆರಳು ಮಧ್ಯದ ಜಾಯಿಂಟಿಗೆ ನೀವು ಡಾರ್ಕ್ ಬ್ಲೂ ಕಲರ್ ಹಾಕಿದರೆ ಇದು ದೇಹದಲ್ಲಿ ಸ್ವಲ್ಪ ಡಿಹೈಡ್ರೇಷನ್ ಮಾಡುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಏನಾಗಿ ನೀರಿನ ಅಂಶನ ಕಮ್ಮಿ ಮಾಡಿಬಿಟ್ಟು ಡ್ರೈನೆಸ್ಸನ್ನು ಇನ್ಕ್ರೀಸ್ ಮಾಡುತ್ತೆ.
ಓಕೆ, ಅಂದರೆ ಬಾಡಿ ನೀರು ಬಾಡಿ ಅಂತ ಹೇಳ್ತಾರೆ ಕೆಲವರಿಗೆ.
ಆ ನೀರು ಬಾಡಿ ಕಡಿಮೆ ಆಗೋದಕ್ಕೆ dark blue.
ಹಾಂ, Dark blue ಎರಡು ಕೈಗೆ
ಹ್ಞೂ ಬಟ್ ಇದನ್ನ ಒಂದು ವಾರ ಎರಡು ವಾರ ಡೈಲಿ ಹಾಕ್ಕೊಂಡು ಆಮೇಲೆ ವಾರಕ್ಕೆ ಒಂದು ಎರಡು ಸತಿ ಹಾಕಿದ್ರೆ ಸಾಕು.
ಎಷ್ಟು ಎಷ್ಟು?
ಯಾಕೆಂದ್ರೆ ಇದನ್ನ ಹಿಂಗೆ ಹಾಕಿದ್ರೆ ಡ್ರೈ ಆಗ್ಬಿಡ್ತೈತೆ ಎಲ್ಲ, ಸ್ಕಿನ್ ಡ್ರೈನೆಸ್ ಇಚ್ಚಿಂಗು ಆಗುತ್ತೆ. Then you have to stop.
ಹೌದಾ, ಕಲರ್ ಹಾಕಿದ್ರೆ ಜಾಸ್ತಿ?
ನಾನು ಡ್ರೈನೆಸ್ ಮಾಡ್ತಾ ಇದ್ದೀನಿ ಅಲ್ವಾ, ನಾನು ಏನು ಮಾಡ್ತಾ ಇದ್ದೀನಿ ಅಂತ ಇವಾಗೇ ಹೇಳ್ತಾ ಇದ್ದೀನಿ, ಏನಾಗುತ್ತೆ ಅಂತಾನೆ ಹೇಳ್ತಾ ಇದ್ದೀನಿ.
ಹೌದು. ಹಾಂ ಹಾಂ
ಪ್ರಿಕಾಷನರಿ ಬೇಕಲ್ವಾ. ಯಾರೊಬ್ರು ಬಂದಿದ್ರು ಡಾರ್ಕ್ ಬ್ಲೂ ಹಾಕಿ ವೇಟ್ ಏನೋ ಕಮ್ಮಿ ಆಯಿತು, ಎಲ್ಲ ಕೆರೆತ ನಾವೇ ಸ್ಟಾರ್ಟ್ ಆಗ್ಬಿಡತ್ತೆ ಅಂತ.
ಹಾಂ ಹಾಂ ಹಾಂ
ಯಾವಾಗ ಸ್ಟಾಪ್ ಮಾಡ್ಬೇಕಂತ ಗೊತ್ತಿರಬೇಕು.
ಹ್ಞೂ ಕರೆಕ್ಟ್.
ಸರ್ ಡಾರ್ಕ್ ಬ್ಲೂ ಹಾಕಿ ವೇಟ್ ಕಮ್ಮಿ ಆಗ್ತೀರಾ, ಶ್ರಿಂಕ್ ಆಗ್ತೀರಾ, ನೀರು ಮೈ ಕಮ್ಮಿ ಆಗುತ್ತೆ, ಬಟ್ ನಿಮ್ಮ ಬಾಡಿ ಡ್ರೈ ಆಗ್ತಾ ಇದೆ, ಸ್ಕಿನ್ ಡ್ರೈ ಆಗ್ತಾ ಇದೆ ಅಂದರೆ ಸ್ಟಾಪ್ ಮಾಡಿ.
ಹಾಂ ಹ್ಞೂ ಓಕೆ, ಫಸ್ಟು ವೇಟ್ ಚೆಕ್ ಮಾಡಿ ಶು ಆಗ ಆರಂಭ ಆಗೋದಕ್ಕಿಂತ ಮುಂಚೆ.
ಹೌದು, ಎಸ್,
ಸೊ ಕಲರಿಂಗ್ ಹಾಕ್ಕೊಳ್ಳಿ. ಆವಾಗ ಎಷ್ಟು ದಿನಕ್ಕೆ ಡೈಲಿ ಹಾಕಬೇಕು, ಎಷ್ಟು ದಿನ ಆದಮೇಲೆ ಗ್ಯಾಪಲ್ಲಿ ಹಾಕ್ಕೋಬೇಕು?
ದಿನ ಒಂದು ಮೂರ್ನಾಲ್ಕು ಗಂಟೆ ಹಾಕಿದ್ರೆ ಸಾಕು.
ಒಂದು ಸಲ ನಾಲ್ಕು ಗಂಟೆ ಅಥವಾ ಮಲ್ಕೋಬೇಕಾದ್ರೂ ಕೂಡ ಹಾಕೋರು.
ಹಾಂ, ಇಲ್ಲ ರಾತ್ರಿ ಹಾಕಿದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ವರ್ಕ್ ಮಾಡುತ್ತೆ, ಡೇ ಲೈಟಲ್ಲಿ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡುತ್ತೆ.
ಓಕೆ, ಚೆನ್ನಾಗಿ ಕೆಲಸ ಮಾಡುತ್ತೆ.
ಇನ್ನು ಕೆಲವ್ರಿಗೆ ಬಾಡಿ ಎಲ್ಲ ಸಣ್ಣನೇ ಇರ್ತಾರೆ, ಬಟ್ ಕೊಬ್ಬು ಶೇಖರಣೆ ಆಗಿರುತ್ತೆ.
ಹ್ಞೂ ಹ್ಞೂ
ಆ ಕೊಬ್ಬನ್ನ ಕರಗಿಸ್ಬೇಕು ಅಂತಂದ್ರೆಗಿನಾಗಿ
ಹ್ಞೂ
ಎಡಗೈ ತೋರು ಬೆರಳು ಮೂರನೇ ಜಾಯಿಂಟಿಗೆ ಆರೆಂಜ್ ಕಲರ್ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಆರೆಂಜ್ ಕಲರ್ ಹಾಕಿದಾಗ ದೇಹದಲ್ಲಿರ್ತಕ್ಕಂಥ ಕೊಬ್ಬು ಕರಗುತ್ತೆ.
ಓಕೆ, ಎಡಗೈದು. ಹ್ಞೂ ಕೊಬ್ಬು ಕರಗುತ್ತೆ.
ಹ್ಞೂ
ಎರಡು ಕಾಂಬಿನೇಷನ್ ಹಾಕ್ಬೋದಾ?
ಟ್ರೈ ಮಾಡಿ.
ಹಾಂ, ಯಾಕೆಂದರೆ ಹಾಂ ಹಾಂ
ನಾನು ಏನಾಗುತ್ತೆ ಅಂತ ಹೇಳ್ತೀನಿ. ನನಗೆ ಎಲ್ಲ ವಿಡಿಯೋದಲ್ಲಿ ಪ್ರಿಕಾಷನರಿ ಹೇಳಿರ್ತೀನಿ, ಯಾಕೆ ಮಾಡಬೇಕು, ಎದಕ್ಕೆ ಮಾಡಿದ್ರೆ ಏನಾಗುತ್ತೆ ಅಂತ ಎರಡಕ್ಕೂ ಹೇಳಿದ್ದೀನಿ, ಟ್ರೈ ಮಾಡಿ.
ಹ್ಞೂ ಹ್ಞೂ ಓಕೆ. ವೀಕ್ಷಕರೇ, ತುಂಬ ಭಾರ, ದೇಹದ ಭಾರ ಇರೋರಿಗೆ ಈಗ ಬಸವರಾಜ್ ಡಾಕ್ಟರ್ ಬಸವರಾಜ್ ಅವರು ಹೇಳಿದ್ರು, ಈ ಒಂದು ಬಣ್ಣಗಳನ್ನು ನಿಮ್ಮ ಕೈಗಳೇ ಬಳಸ್ಕೊಳ್ತಾ ಬನ್ನಿ.
ಹೆವಿನೆಸ್ ಇದ್ದರೆ ಬೇರೆ, ಮತ್ತೆ ಭಾರ ಇದ್ದರೆ ಇಲ್ಲಿ ಆರೆಂಜ್ ಆಗಬೇಕು.
ಹೌದಾ? ಓಕೆ, ಈ ಉಂಗುರ ಬೆರಳು ಹಾಕ್ಬೇಕು.
ಬಲಗೈ ಉಂಗುರ ಬೆರಳು ಮೂರನೇ ಜಾಯಿಂಟಿಗೆ ಆರೆಂಜ್ ಕಲರ್ ಹಾಕಿದರೆ ಕಾಲು ಭಾರ ಆಗ್ತಾ ಇದೆ, ಮೈ ಭಾರ ಅನ್ನಿಸ್ತಾ ಇದೆ, ವಿತಿನ್ ಒನ್ ವೀಕ್ ಸರಿ ಹೋಗುತ್ತೆ.
ಹ್ಞೂ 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 ಹ್ಞೂ.